ನಿನ್ನೊಳು ದೇಹವೋ ನೀ ಬಾನಿದೊಳಗು ನಿನ್ನೊಳು ಮಾಯೆಯೋ.
ಆಹಾ, ಕನಕ, ಬಾಯಿಲ್ಲಿ.
ಪೂಜ್ಯರಿಗೆ ನಮಸ್ಕಾರ.
ಯಾರು ಸ್ವರ್ಗಕ್ಕೆ ಹೋಗುತ್ತಾರೆ ಎಂಬ ನನ್ನ ಪ್ರಶ್ನೆಗೆ ಪಂಡಿತರು ಅವರವರ ದೃಷ್ಟಿಕೋನದಲ್ಲಿ ಬಹಳ ಗಾನವಾಗಿ ಸ್ವರ್ಗಕ್ಕೆ ಹೋಗುತ್ತಾರೆ. ಈಗ ನೀನು ಹೇಳು, ಇಲ್ಲಿ ಇರುವವರಲ್ಲಿ ಯಾರು ಸ್ವರ್ಗಕ್ಕೆ ಹೋಗುತ್ತಾರೆ?
ಆಗಬಹುದು ಪೂಜ್ಯರೇ, ನನ್ನ ಬುದ್ಧಿ ತಿಳಿದಷ್ಟು ನಾನು ಪ್ರಯತ್ನಿಸುತ್ತೇನೆ.
ಇವರು ಮಹಾಪಂಡಿತರು, ಸಕಲ ಶಾಸ್ತ್ರವನ್ನು ತಿಳಿದವರು. ಇವರು ಸ್ವರ್ಗಕ್ಕೆ ಹೋಗುತ್ತಾರೆಯೇ?
ಇಲ್ಲ ಪೂಜ್ಯರೇ, ಇವರು ಹೋಗುವುದಿಲ್ಲ.
ಇರಲಿ, ನಾವು ಹೋಗುತ್ತೇವೇನೋ ಕನಕ?
ಇಲ್ಲ ಪೂಜ್ಯರೇ, ನೀವು ಸಹ ಹೋಗುವುದಿಲ್ಲ.
ಯಾರು ಹೋಗುತ್ತಾರೆ ಕನಕ? ನಾವು ಹೋಗುತ್ತೀವೇನೋ?
ಇಲ್ಲ ಪೂಜ್ಯರೇ, ನೀವು ಸಹ ಹೋಗುವುದಿಲ್ಲ.
ನೋಡಿದೀರಾ ಗುರುಗಳೇ, ನೋಡಿದೀರಾ? ಅವನು ಹೋಗ್ತಾನಂತೆ. ತೂ.
ಮತ್ಯಾರು ಹೋಗುತ್ತಾರೆ ಕನಕ? ನೀನು ಹೋಗುತ್ತೀಯೇನೋ?
ನಾನು ಹೋದರೆ ಹೋದೇನು?
ಅಯ್ಯೋ, ನೋಡಿದೀರಾ ಗುರುಗಳೇ, ನಾನು ಹೇಳಿಲ್ವಾ? ಅವನು ಹೋಗ್ತಾನಂತೆ. ನೀವು ಕೊಟ್ಟ ಸಲಹೆಯನ್ನು ದುರುಪಯೋಗ ಮಾಡಿದ. ತೂ ನೀಚ.
ಪಂಡಿತರೇ, ದಯವಿಟ್ಟು ಕೋಪಿಸಿಕೊಳ್ಳಬೇಡಿ. ನಾನು ಹೇಳಿದ್ದು ನಾನು ಎಂದರೆ ನಾನು ಎಂಬುದು ಭಾವನೆ. ನಾನು ಹೇಳಿ ನಾನು ಎಂಬುದು ಹೋದರೆ ನಾನು ಹೋಗ್ತೇನೆ, ಇಲ್ಲವೆಂದರೆ ಇಲ್ಲ.
ನಾನು ಎಂಬ ಭಾವನೆ ನಾನು ಎಂಬ ಭಾವ ನಾನು ಎಂಬ ಅಹಂಕಾರ ಯಾರು ಬಿಡುತ್ತಾರೋ ಅವರು ಸ್ವರ್ಗಕ್ಕೆ ಹೋಗುತ್ತಾರೆ, ಇಲ್ಲದವರು ಹೋಗಲಾರ ಎಂಬುದೇ ಕನಕ ಹೇಳಿದ. ಈ ಹೋದೇ ಹೋದೆನು ಎಂಬ ಭಾವನೆ ಅಲ್ಲವೇ ಕನಕ?
ಹೌದು ಪೂಜ್ಯರೇ.